ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಎರಡು ಇಪ್ಪತ್ತೈದು. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ನನ್ನೊಟ್ಟಿಗೆ ನನ್ನ ಅಂಕಿತ್ ಜಿ ಇದ್ದಾನೆ. ಇವತ್ತು ಅಡಿಗೆ ಮಾಡುದು ಕಾಡಿನಲ್ಲಿ, ಗುಡ್ಡೆಯಲ್ಲಿ, ಬಲ್ಲೆಯಲ್ಲಿ ಅಡಿಗೆ ಮಾಡುದು ಯಾರು? ಅಂಕಿತ್ ಜಿ. ಎಂತ ಮಾಡುದ? ಗಟ್ಟಿ ಅಲ್ಲ, ನೀರುಳ್ಳಿ ಫ್ರೈ.
ನೀರುಳ್ಳಿ ಫ್ರೈ. ಫ್ರೈ.
ಫ್ರೈ ಅಲ್ಲ, ನೀರುಳ್ಳಿ ರೋಸ್ಟ್ ಮಾಡುದು.
ಹಾಂ, ರೋಸ್ಟ್.
ತಿನ್ಬೋದಾ?
ತಿಂದು.
ಇವತ್ತು ಅಡಿಗೆ ಮಾಡುದು ಯಾವುದು? ಅಂಕಿತ್ ಜಿ ಅಡಿಗೆ ಮಾಡುದು ಯಾವ ರೀತಿಯಲ್ಲಿ ಇರ್ತದೆ ಅಂತ ನೋಡುವ ಫ್ರೆಂಡ್ಸ್. ಇವನು ಯಾವ ರೀತಿಯಲ್ಲಿ ಮಾಡ್ತಾನೆ ಅಂತ ನೋಡುವ. ಇವತ್ತು ಅವನು ನೀರುಳ್ಳಿ ರೋಸ್ಟ್ ಮಾಡ್ತಾನೆ ಅಂತ. ಈ ಪೊರೋಟೊ ಮತ್ತು ನೀರುಳ್ಳಿ ರೋಸ್ಟ್ ಭಯಂಕರ ಒಂದು ಕಾಂಬಿನೇಷನ್. ಅದೇ ರೀತಿ ಇವತ್ತು ನೀರುಳ್ಳಿ ರೋಸ್ಟ್ ಮಾಡು ತಿಂದು ನೋಡುವ ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ. ಮಾಡುವಲ್ಲ ನೀನೊಂದು ಕುಕ್ಕರ್ ಅಲ್ಲ ಅಂಕಿತ್, ಇವನ ಹೆಸರು ಚೇಂಜ್ ಮಾಡಿದ್ದೇನೆ ಇವತ್ತಿಂದ, ಅಂಕಿತ್ ಕುಕ್ಕರ್ ಮಾಡುವ ಬಾ.
ಮಾಡು.
ಅದೆಂತದ ಸರಿ ಹಾಕಬೇಕು. ತುಂಬಾ ನೀರುಳ್ಳಿ ಉಂಟು. ಈ ನೀರುಳ್ಳಿಯಲ್ಲಿ ಇವನು ರೋಸ್ಟ್ ಮಾಡುದು ಎಲ್ಲ ರೆಡಿ ಮಾಡಿ ಇಟ್ಟು. ಈಗ ಮೆಣಸಿನ ಹುಡಿ ಇಲ್ಲಲ್ಲ, ಹೋಗಿ ತರಬೇಕು. ಎಲ್ಲಿ ಉಂಟ ಮೆಣಸಿನ ಹುಡಿ?
ಅಲ್ಲಿ ಇರ್ಬೋದು ಮನೆ.
ಆಯ್ತಾಯ್ತು, ಮೆಣಸಿನ ಹುಡಿ ತರಲಿಲ್ಲ, ಹೋಗಿ ತರ್ತೇನೆ ಆಯ್ತಾ. ಹಾಯ್ ಫ್ರೆಂಡ್ಸ್, ಇವತ್ತು ತಮ್ಮ ಅಡಿಗೆ ಮಾಡುದು. ಗುಡ್ಡೆಯಲ್ಲಿ ಕುಳಿತುಕೊಂಡು, ಕಾಡಿನಲ್ಲಿ ಕುಳಿತುಕೊಂಡು, ಬಲ್ಲೆಯಲ್ಲಿ ಕುಳಿತುಕೊಂಡು ಅಡಿಗೆ ಮಾಡುತ್ತಿದ್ದ. ನೀರುಳ್ಳಿ ರೋಸ್ಟ್ ಮಾಡುದಂತೆ ಅವನು ಹೇಳಿದ, ಇದು ನೀರುಳ್ಳಿ ರೋಸ್ಟ್ ಮಾಡುವಂತ ಅವನ ಒಂದು ಸ್ಪೆಷಲ್ ಅಂತೆ. ಅದು ಯಾವ ರೀತಿಯಲ್ಲಿ ಮಾಡ್ತಿದ್ದಾನೆ ನೋಡಿ. ಅರ್ಧ ಗಂಟೆ ಮೂವತ್ತು ನಿಮಿಷ ಕಳೀತು ನೀರುಳ್ಳಿ ಮಾಡಿ ಕಟ್ ಮಾಡಿದಷ್ಟೇ. ಈಗ ಬೆಂಕಿ ಕೊಡ್ತಿದ್ದಾನೆ ನೋಡಿ. ಜಾಗ್ರತೆ ಮಾಡ್ಬೇಕು ಇವನದು. ಇವನ ನೀರುಳ್ಳಿ ರೋಸ್ಟ್ ತಿಂದ್ರೆ ಟಾಯ್ಲೆಟ್ಗೆ ಹೋಗ್ಬೋದಾ? ಎಲ್ಲಿಗೆ ಹೋಗ್ಬೋದಾ? ಹೋಗ್ಬೋದಾ? ಒಳ್ಳೇದಾಗ್ಬೋದಾ?
ಒಳ್ಳೆದಾಗ್ಬೋದು.
ಹಾ, ಯಾವುದು ಅದು ಒಳ್ಳೇದಾಗ್ಲಿಲ್ಲ.
ಇನ್ನು ಏನು ಇಲ್ಲ. ಹಾಂ, ಹಾಗೆ.
ಇವತ್ತು ನೀರುಳ್ಳಿ ರೋಸ್ಟ್ ಮಾಡು ಮರ್ಯಾದೆಗೆ. ಎಂತ ಹೀಗೆಲ್ಲ ಮಾಡುದು? ಹಾ,
ಹ್ಞೂ, ಬೆಂಕಿಟ್ಟಿಗೆ.
ನನ್ನ ಹತ್ರ ನಾನು ತರಲಿಲ್ಲ.
ಹ್ಞೂ.
ಏನ್ ಹಾ, ಜಾಗ್ರತೆ ಜಾಗ್ರತೆ. ಹಾ, ಮೊದಲು ಎಂತ ಹಾಕ್ಬೇಕು? ಎಲ್ಲ ಹಾ, ಎಣ್ಣೆ ಹಾಕ್ಬೇಕು.
ಎಣ್ಣೆ.
ಎಷ್ಟು ಹಾಕ್ಬೇಕು? ಸ್ವಲ್ಪ.
ಸ್ವಲ್ಪ.
ಅಲ್ಲಿ ಇರುದು ಸ್ವಲ್ಪ ಅಲ್ಲ, ಅದು ಸಾಕು.
ಹಾಂ.
ಹಾ, ಜಾಗ್ರತೆ ಮಾಡ್ಬೇಕು ಮಾವ, ಎಲ್ಲಿಂದ ಉಗೆ ಎಲ್ಲ ಹೋಗ್ತದೆ.
ಮತ್ತೆ ಮತ್ತೆ
ಮತ್ತೆ ಕೈಯಲ್ಲಿ ಹೀಗೆ ಮಾಡ್ಬೇಕಲ್ಲ ಮತ್ತೆ.
ಕೈಯಲ್ಲಿಲ್ಲ.
ಹಾ ಹಾ. ಎಲ್ಲಿಂದ ಬಂದ ಇನ್ನು ಒಳ್ಳೆ ಐಡಿಯಾ ಇಲ್ಲ, ಭಯಂಕರ ಆಯ್ತಾ ಆಯ್ತಾ. ನಿಮ್ಮ ಪ್ರೀತಿಯ ಅಂಕಿತ್ ಕುಕ್ಕರ್ನವರು ಕಾಡಿನಲ್ಲಿ, ಗುಡ್ಡೆಯಲ್ಲಿ, ಬಲ್ಲೆಯಲ್ಲಿ ಅಡಿಗೆ ಮಾಡುತ್ತಿದ್ದಾರೆ. ಅವರು ಇಪ್ಪತ್ತು ವರ್ಷ ಜರ್ನಿಯಲ್ಲಿ ಅವರು ಅಡಿಗೆ ಮಾಡುತ್ತಿರುವುದು ಮೈನಾಗಿ ಅವರು ಫೇವ್ರೆಟ್ ಆದ ಒಂದು ಅಡಿಗೆ ಉಂಟು, ನೀರುಳ್ಳಿ ರೋಸ್ಟ್. ನಿಮ್ಗೆ ಯಾಕೆ ನೀರುಳ್ಳಿ ರೋಸ್ಟ್ ಇಷ್ಟ ಅಂತ ಹೇಳಿ ಅಂತ ಅಣ್ಣ, ಹೇಳಿ ಅಣ್ಣ, ಎಲ್ಲರಿಗೆ ತಿಳಿಲಿ ನಿಮ್ಮ ನೀರುಳ್ಳಿ ರೋಸ್ಟ್ ಅಡಿಗೆ. ಅದು ಭಯಂಕರ ಫೇವರೆಟ್. ಅದಕ್ಕೆ ಗಿನ್ನಿಸ್ ರೆಕಾರ್ಡ್ ಎಲ್ಲ ಸಿಕ್ಕಿದೆ. ಇದಕ್ಕೆ ಅರಸಿನ ಹಾಕ್ಲಿಕ್ಕಿಲ್ಲವಾ, ಮೆಣಸಿನ ಹುಡಿ ಎಲ್ಲ ಹಾಕ್ಲಿಕ್ಕಿಲ್ಲ? ಹಾಕಿ ಹಾಕಿ ಬೇಗ ಟೇಸ್ಟ್ ಮಾಡುವ. ನನಗೆ ಆಸೆ ಆಗ್ತದೆ ನಿಮ್ಮ ರೋಸ್ಟ್ ನೋಡುವಾಗ. ನೀವು ಹೇಗೆ ಹೀಗೆ ಮಾಡುದು? ಒಮ್ಮೆ ಹೇಳಿ, ಅಡಿಗೆ ಮಾಡಿ. ಬೆಂಕಿ ಹಿಡಿಲಿಕ್ಕೆ ನಿಮಗೆ ಗೊತ್ತುಂಟಲ್ಲ, ನೀವು ಭಯಂಕರ ಅಲ್ಲ. ನಿಮ್ಮ ಒಂದು ಚರಿತ್ರೆ ಉಂಟಲ್ಲ, ಕಾಡಿನೊಳಗೆ ನೀವು ರೋಸ್ಟ್ ಮಾಡಿ ಬರುವಾಗ ಒಂದು ಹುಲಿ ಸಿಕ್ಕಿದಂತೆ, ಒಂದು ಹುಲಿ ಮತ್ತೊಂದು ಸಿಂಹ ಅಂತೆ.
ನೀವು ಅದನ್ನು ರೋಸ್ಟ್ ಮಾಡಿದಂತೆ, ನೀವು ಅದನ್ನು ರೋಸ್ಟ್ ಮಾಡಿದಂತೆ.
ಅಲ್ಲ, ಇಲ್ಲಿ ಸಹ
ಎಂತದು ನಿಮ್ಮ ಕತೆ ಎಂತದು? ಚರಿತ್ರೆ ನೋಡುವ ನಿಮ್ಮ ಬುಕ್ಕಲ್ಲಿ ಸಹ ಬರೆದುಂಟು. ಅದೇ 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 ಯಾಕೆ ಅಷ್ಟು ಹಾಕುದು ಹೇಳಿ ಹೇಳಿ, ಯಾಕೆ ಯಾಕೆ ಹಾಕುದು ಅಷ್ಟು ಅಡಿಗೆ?
ಅದು ಕಮ್ಮಿ.
ಕಮ್ಮನೆಗೆ ಕಮ್ಮನೆಗೆ ಅಲ್ಲ, ಹೌದೌದು, ಕಮ್ಮನೆ. ಕಮ್ಮನೆ ಅಂದ್ರೆ ಅವನು ಅವರು ತುಳಿನವರು, ನಾವು ಕನ್ನಡದವರು. ಆದ್ರೆ ಕಮ್ಮನೆ ಅಂದ್ರೆ ಪರಿಮಳ ಅಂತ ಅರ್ಥ ಅವರ ಭಾಷೆಯಲ್ಲಿ. ಕಮ್ಮಣಿ ಕಮ್ಮಣಿ ಅಂತ ಹೇಳ್ತಾರಲ್ಲ ಹಾಗೆ. ಈಗ ಬೆಂಕಿ ಕೊಟ್ಟಿದ್ದಾರೆ. ಈಗ ಅವರು ಅವರ ಒಂದು ವಿಶಿಷ್ಟ ಒಂದು ಕೈಲುಂಟು, ಅವರ ಒಂದು ಚಮಚ ಉಂಟು, ಒಂದು ಕತ್ತಿ. ಅವರು ನಿಮ್ಮ ಮನೆಯಲ್ಲಿ ತಯಾರಿ ಮಾಡಿದ ಅರಸಿನ ಹುಡಿ, ಆ ಮೆಣಸಿನ ಹುಡಿ.
ಇದು ಅರಸಿನ ಹುಡಿ ಅಲ್ಲ, ಮೆಣಸಿನ.
ಆ ಇದು ಯಾಕೆ ಹಾಕುದು ಅಂತ ಹೇಳಿ. ಉಪ್ಪು ಹಾಕಿದ್ದೀರಾ?
ಅದು ಉಪ್ಪಾಕಿದ್ದೀವಿ.
ಆ, ಇದು ಓ ಪರಿಮಳ ನೋಡಿ ಫ್ರೆಂಡ್ಸ್, ಇದು ಹೇಗೆ ಉಂಟು ನೋಡಿ. ಇಪ್ಪತ್ತು ವರ್ಷ ಜರ್ನಿ ಮಾಡಿದಿರಿ ಅಡಿಗೆಯಲ್ಲಿ, ಕಾಡಿನಲ್ಲಿ, ಬಳ್ಳೆಯಲ್ಲಿ, ಗುಡ್ಡೆಯಲ್ಲಿ, ಎಲ್ಲೆಲ್ಲಿ ಹೋಗಿ ಅಡಿಗೆ ಮಾಡಿದಿರಿ. ನಿಮಗೆ ಯಾರು ಹೇಳಿಕೊಟ್ಟದ್ದು ನೀರುಳ್ಳಿ ರೋಸ್ಟ್ ಮಾಡ್ಲಿಕ್ಕೆ ಅಂತ ಹೇಳ್ಬೇಕು? ಯಾರು ಹೇಳಿಕೊಟ್ಟದ್ದು?
ಅಜ್ಜ.
ಯಾಕೆ ನಿಮಗೆ ಹೇಳಿಕೊಟ್ರು? ನಿಮಗೆ ಯಾಕೆ ನಿಮಗೆ ನೀರುಳ್ಳಿ ರೋಸ್ಟ್ ಇಷ್ಟ ಅಂತ ಹೇಳ್ಬೇಕು? ಹೇಳಿ ಅಂತ ಹೇಳಿ. ಅದು ಒಳ್ಳೆಯ ಟೇಸ್ಟ್ ಇರ್ತದ, ಒಳ್ಳೆಯ ರೀತಿಯಲ್ಲಿ ಟಾಯ್ಲೆಟ್ಗೆ ಹೋಗ್ಲಿಕ್ಕೆ ಆಗ್ತದ ಹೇಳಿ ನೀವು. ನೀವೆಂತ ನಿಮ್ಮ ನೀರುಳ್ಳಿ ರೋಸ್ಟ್ ಎಲ್ಲರಿಗೂ ಇಷ್ಟ ಯಾಕೆಂದ್ರೆ ನನಗೆ ಗೊತ್ತಿಲ್ಲ.
ಒಳ್ಳೆ ಟೇಸ್ಟ್ ಇರ್ತದೆ.
ಸ್ವಲ್ಪ ನನಗೆ ಕೊಡಿ ಅಂತ ನಾನು ಸಹ ನೋಡ್ತೇನೆ ನಿಮ್ಮ ನೀರುಳ್ಳಿ ರೋಸ್ಟ್ ಹೇಗೆ ಉಂಟಂತ. ನೀವು ಯಾಕೆ ಈ ಈ ರೀತಿಯ ಒಂದು ವೆಪನ್ ಯೂಸ್ ಮಾಡ್ತೀರಾ ಅಂತ ಹೇಳಿ.
ಯಪ್ಪನ ಕೊಂಡರ್ಲಿಲ್ಲ ಹಾಗೆ.
ಅಲ್ಲ ಅಲ್ಲ, ನೀವು ನೋಡು ನೋಡು, ನಮ್ಮ ಅಂಕಿತ್ ಕುಕ್ಕರ್ನವರು ಅಡಿಗೆ ಮಾಡಿದ ನೀರುಳ್ಳಿ ರೋಸ್ಟ್ ಹೇಗೆ ಉಂಟಂತ ನೋಡುವ, ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ ನೋಡುವ.
ಇಲ್ಲ.
ಸೂಪರ್ ಆಗಿದೆ, ತೊಂದರೆ ಇಲ್ಲ. ಸ್ವಲ್ಪ ಅರಸಿನ ಜಾಸ್ತಿ ಆಗಿದೆ. ಇವಾಗ ಅರಸಿನ ಅಂದ್ರೆ ಭಯಂಕರ ಇಷ್ಟ ಅಂತ ಕಾಣ್ತದೆ. ನಿಮ್ಮ ಹೆಂಡತಿಗೆ ಸಹ ನಿಮಗೆ ಇಷ್ಟ ಅಂತ ನಿಮ್ಮ ನೀರುಳ್ಳಿ ರೋಸ್ಟ್. ನಿಮ್ಮ ಹೆಂಡತಿ ಓಡಿ ಹೋಗಿದ್ದಾರಂತೆ ಇದನ್ನು ತಿಂದು. ನೀವು ಎಂತದು ಹೀಗೆ ಮಾಡುದು? ನಿಮ್ಮ ನೀರುಳ್ಳಿ ರೋಸ್ಟ್ ಅಂದ್ರೆ ಅಷ್ಟು ಇಷ್ಟ ಅಲ್ಲ ನಿಮ್ಗೆಲ್ಲರಿಗೆ? ಮತ್ತೊಂದು ಕ್ವಶನ್, ಲಾಸ್ಟ್ ಕ್ವಶನ್. ನಿಮ್ಮ ಇದು ಇನ್ಕಮ್ ಟ್ಯಾಕ್ಸ್ ರೈಡ್ ಆಗಿದೆ ಅಂತ ಒಂದು ಎರಡು ದಿವಸ ಹಿಂದೆ ನಿಮ್ಮ ಮನೆಗೆ, ನಿಮ್ಮ ಒಂದು ಮೂರು ಕೋಟಿ ಹೋಗಿದೆ ಅಂತ ನೀನು ನೀರುಳ್ಳಿ ರೋಸ್ಟ್ ಮಾಡಿ. ಹೌದಲ್ಲ ಹೌದಲ್ಲ, ನಿಮಗೆ ಹಾಗೆ ನಗುದು, ನೀವು ಯಾವತ್ತೂ ಹ್ಯಾಪಿಯಾಗಿ ಇರ್ತೀರಿ ಯಾಕೆ ಅಂತ ನನಗೆ ಗೊತ್ತಿಲ್ಲ. ಇವತ್ತು ನಮ್ಮ ಅಂಕಿತ್ ಕುಕ್ಕರ್ನವರೊಟ್ಟಿಗೆ ಅಶ್ವಥ್ ಜಿ ಇದ್ದಾನೆ. ಒಳ್ಳೆ ರೀತಿಯಲ್ಲಿ ಕುಕ್ಕಿಂಗ್ ಮಾಡಿದ್ದಾರೆ ಇವರು. ಇವರ ಗಿನ್ನಿಸ್ ರೆಕಾರ್ಡ್ ಎಲ್ಲ ಕೇಳಿದ್ರೆ ನೀವು ನೀವು ಬುಕ್ ಎಲ್ಲ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಾಕು, ಅಂಕಿತ್ ಜಿ ಕುಕ್ಕರ್ ಅಂತ. ಇವರ ನೀರುಳ್ಳಿ ರೋಸ್ಟ್ ಭಯಂಕರ ಫೇಮಸ್. ಆಯ್ ಅಂತ ಹೇಳಿ ಅಣ್ಣ.
ಹಾಯ್.
ಇನ್ನು ಎಲ್ಲಿ ಕಾಣುವ ನಾವು? ಗುಡ್ಡೆಯಲ್ಲಿ, ಬಾವಿಯಲ್ಲಿ? ಎಲ್ಲಿ? ಬಾವಿಯಲ್ಲಿ.
ಹ್ಮ್ ತೋಡಲಿ.
ಹಾ, ಇನ್ನು ತೋಡಲ್ಲಿ ಸಿಗ್ತೀರಂತ ಅವರು. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ಗಾಯ್ಸ್ ನಮ್ಮ ಅಂಕಿತ್ ಕುಕ್ಕರ್ನೊಟ್ಟಿಗೆ ನಿಮ್ಮ ಇವರ ಆಗುದಿಲ್ಲ, ಇವರ ನೀರುಳ್ಳಿ ರೋಸ್ಟ್ ತಿಂದು ಅಲ್ಲಿವರೆಗೆ.